ಹಾಯ್ ಫ್ರೆಂಡ್ಸ್, ಈಗಾಗಲೇ 2 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಮತ್ತು ರೇಷನ್ ಅಕ್ಕಿ ಹಣ ಬರುತ್ತಿಲ್ಲ. ಇನ್ನು ಮುಂದೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಮತ್ತು ರೇಷನ್ ಅಕ್ಕಿ ಹಣ ಬರುತ್ತೆ ಮತ್ತು ಯಾರದೆಲ್ಲ BPL ಕಾರ್ಡ್ಗಳು ರದ್ದಾಗುತ್ತದೆ ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ರಾಜ್ಯದಲ್ಲಿ ಸದ್ಯ 1 ಕೋಟಿ 27 ಲಕ್ಷ BPL ಕಾರ್ಡ್ಗಳಿದ್ದು, ಇದರಿಂದ 4 ಕೋಟಿ 36 ಲಕ್ಷ ಜನ BPL card ಮೂಲಕ ಸರ್ಕಾರದ ಸವಲತ್ತುಗಳನ್ನು ಪಡಿತಾ ಇದ್ದಾರೆ. ಇದರಲ್ಲಿ ಅಕ್ರಮವಾಗಿ BPL card ಪಡೆದು ಉಚಿತವಾಗಿ ಸರ್ಕಾರದ ಸವಲತ್ತುಗಳನ್ನು ಪಡೆಯುತ್ತಿರುವ ಫಲಾನುಭವಿಗಳನ್ನು ಪತ್ತೆ ಹಚ್ಚಲು ಸರ್ಕಾರ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಇಲಾಖೆಗೆ ಆದೇಶ ನೀಡಲಾಗಿದೆ. ಇನ್ನು ಗೃಹಲಕ್ಷ್ಮಿ ಹಣ ಯಾರಿಗೆಲ್ಲ ಬರುವುದಿಲ್ಲ ಅಂತ ನೋಡುವುದಾದರೆ, ಒಂದು ಕುಟುಂಬದ ವಾರ್ಷಿಕ ಆದಾಯವು 1,20,000ಕ್ಕಿಂತ ಹೆಚ್ಚಿದ್ದವರಿಗೆ, ಆದಾಯ ತೆರಿಗೆ ಪಾವತಿ ಮಾಡುತ್ತಿರುವವರಿಗೆ, ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವವರಿಗೆ ಗೃಹಲಕ್ಷ್ಮಿ ಹಣ ಬಂದ್. ನಿಗದಿಗಿಂತ ಹೆಚ್ಚು ಜಮೀನು ಹೊಂದಿದ್ದಲ್ಲಿ, ಅಂದರೆ ಅಧಿಕವಾಗಿ ಜಮೀನು ಹೊಂದಿದವರಿಗೆ, ನಗರಗಳಲ್ಲಿ 1000 ಚದರ ಅಡಿಯ ಪಕ್ಕಾ ಮನೆ ಇದ್ದವರಿಗೆ, ಪ್ರತಿ ತಿಂಗಳು 150 ಯೂನಿಟ್ಗಿಂತ ಹೆಚ್ಚು ಕರೆಂಟ್ ಬಳಕೆ ಮಾಡಿದವರಿಗೆ, ಬಿಳಿ ಬೋರ್ಡಿನ 4 ಚಕ್ರದ ವಾಹನ ಇದ್ದವರಿಗೆ, ಇಂತಹ ವ್ಯವಸ್ಥೆಗಳನ್ನು ಹೊಂದಿದ ಕುಟುಂಬಗಳಿಗೆ BPL card ರದ್ದಾಗುತ್ತದೆ ಮತ್ತು ಗೃಹಲಕ್ಷ್ಮಿ ಹಣ ಕೂಡ ಬರುವುದಿಲ್ಲ. ಇಂತಹ ವ್ಯವಸ್ಥೆಗಳನ್ನು ಹೊಂದಿಲ್ಲದ ಕುಟುಂಬಗಳಿಗೆ ಗೃಹಲಕ್ಷ್ಮಿ ಹಣ ಮತ್ತು ರೇಷನ್ ಅಕ್ಕಿ ಹಣ ಅವರ ಅಕೌಂಟಿಗೆ ಬರುತ್ತದೆ.